ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದ್ರ ವ್ಲಾಗ್ಸಲ್ಲಿ ಇವತ್ತು ನಾನು ಬೂಂದಿ ಲಡ್ಡು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೂಂದಿ ಲಡ್ಡು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಮುಂಚೆ ನಮ್ಮ ಮನೇಲಿ ತರಕಾರಿ ತಂದಿದ್ರು ನೋಡಿ. ಇಷ್ಟು ತರಕಾರಿ ತಂದುಬಿಟ್ಟಿದ್ದಾರೆ. ಗಂಡಸರಿಗೆ ತರಕ್ಕೆ ಕೇಳಿದ್ರೆ ಹೇಗೆ ತರೋದು ಗ ತರಕಾರಿ ಎಲ್ಲ. ಇದನ್ನು ನೋಡಿ ಹೇಗೆ ಮಾಡೋದು ಅಂತೇಳಿ. ನೋಡಿ ಎಷ್ಟು ಇದು ತರಕಾರಿ ಇದೆ. ಇವಾಗ ನೋಡಿ, ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ ನಾನು ಎರಡು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ತಗೊಂಡು ನೋಡಿ, ಇದು ಮೀಶೋದಲ್ಲಿ ತಗೊಂಡಿದ್ದೆ ಜರಡಿ. ಇದು ನೋಡಿ ಆ ಕಡೆ ಈ ಕಡೆ ಸ್ಪ್ರೆಡ್ ಆಗ್ದೇನೆ ಒಂದೇ ಹತ್ರ ನಾವು ಸ್ವಲ್ಪ ಸ್ವಲ್ಪ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ತುಂಬ ಆದರೆ ನಮಗೆ ಇದರಲ್ಲಿ ಜರಡಿ ಹಿಡ್ಕೊಳ್ಳೋಕ್ಕಾಗೋದಿಲ್ಲ. ಸುಮ್ಮನೆ ಒಂದು ಕಪ್ ಎರಡು ಕಪ್ ಆದರೆ ಚೆನ್ನಾಗಿ ಮಾಡ್ಕೋಬೋದಾಗುತ್ತೆ. ಈ ಥರ ಜರಡಿ ಇಟ್ಕೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚೆನ್ನಾಗಿ ನಾವು ದೋಸೆ ಹಿಟ್ಟನ್ನು ಅದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ನೀರಾಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಗಂಟಿಲ್ಲದೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಕೂಡ ನಾನು ಮೀಶೋದಲ್ಲೇ ತೊಗೊಂಡಿದ್ದೆ ನೋಡಿ ಈ ಮಿಕ್ಸರ್ನ. ಇದು ನಾವು ಚಪಾತಿ ಹಿಟ್ಟೆಲ್ಲ ಕಲಸೋದಕ್ಕಾಗುತ್ತೆ. ಈ ತರಹ ಹಿಟ್ಟೆಲ್ಲ ಮಿಕ್ಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾವು ನೀರಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬೂಂದಿ ನಮಗೆ ಹಾಕಿದ ತಕ್ಷಣ ಬೀಳಬೇಕು, ಆ ಥರ ನಮಗೆ ಜರಡಿಯಲ್ಲಿ ಬೀಳಬೇಕು, ಆ ಥರ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಸ್ಪೂನ್ ಅಂಟಿದೆ ಅಷ್ಟೇ, ಅಂಟಬೇಕಷ್ಟೇ, ಅದೆಲ್ಲ ಜಾರಿಗೆ ಹೋಗಬೇಕು, ಸುಮ್ಮನೆ ಅಂಟ್ಕೋಬೇಕಷ್ಟೇ, ಆ ಥರ ಇರಬೇಕು. ನೋಡಿ, ಇವಾಗ ಒಂದು ಸೌಟನ್ನು ಹಾಕಿ ತೋರಿಸ್ತೀನಿ ನಾನು. ಸೌಟನ್ನು ಹಾಕಿದಾಗ ನಮಗೆ ಒಂದು ಚೂರು ನಿಲ್ಬಾರ್ದು ನೋಡಿ, ಕಟ್ಟಾಗಬಾರ್ದು ಸೆಂಟ್ರಲ್ಲಿ, ಆ ಥರ ನಿಂತ್ಕೋಬೇಕು. ಸ್ವಲ್ಪ ಗಟ್ಟಿ ಇದೆ, ಇನ್ನೊಂದು ಸ್ಪೂನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಮಟ್ಟಕ್ಕೆ ನಮಗೆ ಇಷ್ಟು ತೆಳ್ಳಗಿರಬೇಕಾಗುತ್ತೆ. ನೋಡಿ, ಈ ಥರ ನಮಗೆ ಒಂದು ಬೆರಳು ಹಚ್ಚಾಕಿದಾಗ ನಮಗೆ ಕ್ಲೀನಾಗಿ ಬರಿ ಬರಿಬೋದು, ಆ ಥರ ಇರಬೇಕು. ಆ ಥರ ನಾನು ಇವಾಗ ಬೂಂದಿ ಲಡ್ಡುಗೆ ನಾನು ಒಗ್ಗರಣೆ ಮಾಡ್ಕೊಳ್ಳಿ ಇದು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ದೊಡ್ಡ ದೊಡ್ಡದಾಗಿ ಗೋಡಂಬಿನ ಸ್ವಲ್ಪ ಮ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ನಮಗೆ ಗಾರ್ನಿ ಇದು ಶೋಗಿಡೋದಕ್ಕೆ ಮಾತ್ರ. ಇದು ಸುಮ್ಮನೆ ಒಂದೊಂದು ಮೇಲೆ ಕಾಣಿಸ್ಲಿ ಅಂತೇಳಿ, ಲಡ್ಡುಗೆ ಮೇಲೆ ಕಾಣಲಿ ಅಂತೇಳಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ನಾನು ದ್ರಾಕ್ಷಿ ಗೋಡಂಬಿನ ಒಂದು ಹತ್ತು ಒಂದು ಇಪ್ಪತ್ತು ದ್ರಾಕ್ಷಿ ಇಪ್ಪತ್ತು ಗೋಡಂಬಿನ ಗೋಡಂಬಿನ ಅರ್ಧ ಅರ್ಧಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸ್ ಮಾಡ್ಕೊಬಿಡ್ತೀನಿ. ಇದನ್ನು ನಾವು ಫ್ರೈ ಮಾಡಿಕೊಂಡು ಸ್ವಲ್ಪ ನಾವು ಇದಾಗ್ದಂಗೆ ನಾವು ಆಫ್ ಮಾಡ್ಕೊಬಿಡ್ಬೇಕಾಗುತ್ತೆ. ಇದನ್ನು ತಣ್ಣಗೆ ಭಾಗಕ್ಕೆ ಬಿಟ್ಬಿಡೋಣ. ಇವಾಗ ನೋಡಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ದೊಡ್ಡ ಬಾಣಲಿ ಇರಬೇಕು. ನಾನು ಎಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಕಾದಿರಬೇಕು ಎಣ್ಣೆ. ಚೆನ್ನಾಗಿ ಕಾದ್ಮೇಲೆ ನಾವು ಈ ಥರ ಬೂಂದಿ ಜಾಲರ ಇದೆ, ಬೂಂದಿ ಜಾಲರಲ್ಲಿ ನಾವು ಹಾಕ್ಕೊಂಡಾಗ ನೋಡಿ ಇದು ಮುತ್ತು ಮುತ್ತಾಗಿ ಬೀಳುತ್ತೆ. ನೋಡಿ, ಈ ಥರ ಇದೆ. ಯಾವ ಥರ ಇದೆ ಅಂತ ನಾನು ಹತ್ತಿರ ತೋರಿಸ್ತೀನಿ ನೋಡಿ, ಝೂಮ್ ಹಾಕಿ ತೋರಿಸ್ತೀನಿ. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ, ಯಾವ ಥರ ಮುತ್ತು ಮುತ್ತಾಗಿದೆ ನೋಡಿ, ಮಣಿ ಥರ ಬೂಂದಿ ಈ ಥರ ಬರಬೇಕು. ನಮಗೆ ಎಣ್ಣೆ ಕಾದಿದ್ರೆ ಮಾತ್ರ ಈ ಥರ ಬರುತ್ತೆ. ಹಾಕಿ ನಾವು ಒಂದು ಎರಡು ಸೆಕೆಂಡ್ಗೆಲ್ಲ ನಾವು ತೆಗೆದುಬಿಡ್ಬೇಕಾಗುತ್ತೆ. ನಾವು ಫ್ರೈ ಆಗಬಾರ್ದು.
ಬೂಂದಿ ಕ್ರಿಸ್ಪಿಯಾಗಿರಬೇಕು ಮತ್ತು ಗಟ್ಟಿನೂ ಹಾಕಬಾರ್ದು. ಆ ಥರ ನಮಗೆ ನೋಡಿ ಈ ಥರ ಹಾಕಿದ ತಕ್ಷಣ ನಮಗೆ ಸೌಟಲ್ಲಿ ಬಿದ್ದುಬಿಡುತ್ತೆ. ಸುಮ್ಮನೆ ಹಂಗೆ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ಈ ಥರ ಆಗಿಬಿಡುತ್ತೆ. ಸೌಟಲ್ಲಿ ಎಣ್ಣೆ ಒಂದು ಸಾರಿ ಬೂಂದಿ ಹಾಕಿದ್ಮೇಲೆ ಒಂದೆರಡು ಸೆಕೆಂಡ್ ಬಿಟ್ಟು ಎಣ್ಣೆ ಕಾದ್ಮೇಲೆ ಮತ್ತೆ ಹಾಕ್ಕೋಬೇಕಾಗುತ್ತೆ. ಹಿಂದಿಂದೇನೆ ಹಾಕ್ಬಿಟ್ರೆ ಎಣ್ಣೆ ತಣ್ಣಗಾಗ್ಬಿಡುತ್ತಲ್ವ, ಹಾಗಾಗಿ ಬೂಂದಿ ಸರಿಯಾಗಿ ಬರೋದಿಲ್ಲ, ಉದ್ದುದ್ದ ಬಂದ್ಬಿಡುತ್ತೆ, ಒಂದು ತಟ್ಟೆ ತಟ್ಟೆಯಾಗಿ ಬಂದ್ಬಿಡುತ್ತೆ, ಆ ಥರ ಚಪ್ಪೆ ಚಪ್ಪೆಯಾಗಿ ಬಂದ್ಬಿಡುತ್ತೆ. ನಾವು ಎಣ್ಣೆ ಕಾದ್ಮೇಲೆ ಹಾಕಿದಾಗ ನಮಗೆ ಈ ಥರ ಬಂದ್ಬಿಡುತ್ತೆ. ಹಾಕಿ ನೋಡಿ ಒಂದೆರಡು ನಿಮಿಷ ಹಾಕಿ ನಾವು ಸೌಟು ಎತ್ತಿಡೋಷ್ಟೊತ್ತಿಗೆ ಬೂಂದಿ ಕಾಳು ಹಾಕ್ಬಿಡುತ್ತೆ. ಈ ಕಲರಲ್ಲೇ ಇರಬೇಕು. ಈ ಥರ ಹಾಕ್ಕೊಂಡು ನಾವು ಬೂಂದಿ ಕಾಳನ್ನೆಲ್ಲ ಹಾಕ್ಕೊಂಬಿಡೋಣ. ಬೂಂದಿ ಕಾಳೆಲ್ಲ ಮಾಡ್ಕೊಂಡಾಗಿದೆ. ಮಾಡ್ಕೊಂಡ್ಮೇಲೆ ನಾನು ನೋಡಿ ಇವಾಗ ಎರಡು ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಂಡು ಎರಡು ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮುಕ್ಕಾಲು ಕಪ್ಪಿನಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಅಳತೆ ನಮಗೆ ಅಷ್ಟು ಕನ್ಫ್ಯೂಸ್ ಆಗುತ್ತೆ ಅಂದರೆ ನೀವು ಒಂದು ಕೆಲಸ ಮಾಡಿ, ಸಕ್ಕರೆಗೆ ಸಕ್ಕರೆ ನೆನೆಯೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ನೀರು ಹಾಕೋದು ಬೇಡ. ಇದಕ್ಕೆ ನಾನು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ನಾವು ಅಂಟು ಪಾಕ ಬರಬೇಕು, ಒಂದೆಳೆ ಪಾಕ ಬರಬಾರ್ದು, ಅಂಟು ಪಾಕ ಬಂದರೆ ಸಾಕು. ಒಂದು ಸ್ವಲ್ಪ ಬ ಜಾಮೂನ್ಗಿಂತ ಸ್ವಲ್ಪ ಅಂಟಾಗಿ ಬಂದರೆ ಸಾಕು. ಆ ಥರ ಅಂಟು ಪಾಕ ಬಂದರೆ ಸಾಕು ನಮಗೆ. ನಾವು ಇಡೀ ಇವಾಗ ಚೆನ್ನಾಗಿ ನಾವು ಮಾಡ್ಕೋಬೇಕು. ತುಂಬ ಗಟ್ಟಿ ಆಗಿಬಿಟ್ರೆ, ಪಾಕ ಜಾಸ್ತಿ ಬಂದುಬಿಟ್ರು ನಮಗೆ ಬೂಂದಿ ಎಲ್ಲ ಗಟ್ಟಿ ಆಗಿಬಿಡುತ್ತೆ, ನಮಗೆ ಲಾಡು ಲಾಡುನು ಗಟ್ಟಿ ಗಟ್ಟಿ ಬಂದ್ಬಿಡುತ್ತೆ. ಹಾಗಾಗಿ ನಾವು ಅಂಟು ಪಾಕ ಬಂದರೆ ಸಾಕಾಗುತ್ತೆ. ನೋಡಿ ಇದು ಚೆನ್ನಾಗಿ ಅಂಟ್ಕೋಬೇಕಷ್ಟೆ, ಚೆನ್ನಾಗಿ ಅಂಟ್ಕೋಬೇಕು ನಮಗೆ. ನೋಡಿ ಈ ಥರ ಬೆರಳು ಅಂಟ್ಕೊಂಡಂಗೆ ಹಾಕಬೇಕು, ಒಂದೆಳೆ ಪಾಕ ಅಲ್ಲ, ಅಂಟು ಪಾಕ ಬರಬೇಕು. ಹಾಗಾದ್ಮೇಲೆ ನಾವು ಇದಕ್ಕೆ ಹಾಕೋ ಬೂಂದಿ ಎಲ್ಲ ಸೇರಿಸ್ಕೊಂಬಿಡೋಣ. ನೋಡಿ ನಮ್ಗೆ ಇಷ್ಟ ಆಗಿದೆ. ಇದರಲ್ಲಿ ನಾನು ಒಂದು ಕಪ್ಪಿನಷ್ಟು ನಾನು ಬೂಂದಿನ ಎತ್ತಿಟ್ಕೊಳ್ತೀನಿ. ಬೂಂದಿನ ಎತ್ತಿಟ್ಕೊಂಡು ಇದನ್ನು ಮಿಕ್ಸಿಗೆ ನಾನು ತರಿ ತರಿಯಾಗಿ ಸುಮ್ಮನೆ ಆನ್ ಆಫ್ ಮಾಡ್ಕೊಂಡು ಒಂದು ಎರಡು ಮೂರು ಸರಿ ಆನ್ ಆಫ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ನೋಡಿ ಬೂಂದಿ ಎಲ್ಲ ಸೇರಿಸ್ಕೊಂಡಿದ್ದೀನಿ, ಇಷ್ಟ ಆಗಿದೆ ಎರಡು ಕಪ್ಗೆ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ನಾನು ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಕಲ್ಲಂಗಡಿ ಬೀಜ ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ ಕಪ್ ಅರ್ಧ ಸ್ಪೂನಷ್ಟು ಒಂದು ಆರು ಲವಂಗನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಇಪ್ಪತ್ತು ನಿಮಿಷ ಅಲ್ಲ ಅರ್ಧ ಗಂಟೆ ನಾವು ನೆನೆಯಕ್ಕೆ ಬಿಟ್ಬಿಡೋಣ. ನೆನೆಯಕ್ಕೆ ಬಿಟ್ಮೇಲೆ ನೋಡಿ ಇವಾಗ ಮ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಹಾಕ್ಕೊಂಡು ನಾವು ನೆನೆಯಕ್ಕೆ ಬಿಟ್ಬಿಡ್ಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ನೋಡಿ ಅದರಲ್ಲಿ ನೀರು ಬೂಂದಿ ತೇವಾನೇ ಇದೆ, ಇದೆಲ್ಲ ಹೀರ್ಕೊಂಬಿಡುತ್ತೆ, ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಬಿಡುತ್ತೆ. ಇವಾಗ ನೋಡಿ ಒಂದು ಅರ್ಧ ಗಂಟೆ ಆಗಿದೆ. ಅರ್ಧ ಗಂಟೆ ಆದಮೇಲೆ ನಾನು ಓಪನ್ ಮಾಡ್ತಿದ್ದೀನಿ. ನೋಡಿ ಈ ಬೂಂದಿ ಕಾಳನ್ನು ನಾನು ಇವಾಗ ಆನ್ ಆಫ್ ಮಾಡಿಕೊಂಡು ನಮಗೆ ರವೆ ಥರ ಒಂಚೂರು ನಮಗೆ ತರಿತರಿಯಾಗಿ ಇರಬೇಕು, ಆ ಥರನೇ ಹಾಕೋಬೇಕು. ತುಂಬ ನೈಸಾಗಿ ಪೌಡ್ರ್ ಮಾಡ್ಕೋಬಾರ್ದು. ನೋಡಿ ಇವಾಗ ತೋರಿಸ್ತಿದ್ದೀನಿ. ನೋಡಿ ಈ ಮಟ್ಟಕ್ಕೆ ನಾವು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ಬೂಂದಿಗೆ ಸೆಂಟ್ರ್ ಸೆಂಟ್ರಲ್ಲಿ ನಮಗೆ ಚೆನ್ನಾಗಿರುತ್ತೆ, ಉಂಡೆ ಹಿಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಮತ್ತು ನಮಗೆ ಬಾಯಿಗೆ ಸಿಗುತ್ತೆ ಬೂಂದಿ, ನಮಗೆ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ ಇವಾಗ ಇದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ ಒಂದು ಚೂರು ನಮಗೆ ಸಕ್ಕರೆ ಪಾಕದ ಎಲ್ಲ ಅಬ್ಸರ್ವ್ ಆಗಿಬಿಟ್ಟಿದೆ, ಎಲ್ಲ ಬೂಂದಿ ಹೀರ್ಕೊಂಬಿಟ್ಟಿದೆ. ಚೆನ್ನಾಗಿ ನಮಗೆ ಬೂಂದಿ ರೆಡಿಯಾಗಿದೆ, ಲಾಡು ಮಾಡೋದಕ್ಕೆ ಸಿದ್ಧವಾಗಿದೆ.
ಇವಾಗ ನೋಡಿ, ಈ ಪುಡಿನ ನಾವು ಹಾಕ್ಕೊಂಬಿಡೋಣ. ಬೂಂದಿ ಪುಡಿನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕು, ಎಲ್ಲನೂ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಒಂದು ಐಟಮ್ ಹಾಕ್ತೀನಿ. ಇದೇ ನಮಗೆ ಬೂ ಲಾಡು ಕಟ್ಟೋದಕ್ಕೆ ಐಟಮ್ಮು. ಇದು ಮೇಯ್ನ್ ಐಟಮ್. ನಮಗೆ ಲಾಡು ಗಟ್ಟಿಯಾಗಿ ನಮಗೆ ಸ್ಟಿಪ್ಪಾಗಿರ್ಬೇಕಂದ್ರೆ ಇದನ್ನು ಹಾಕ್ಕೊಳ್ತೀವಿ ನಾವು ಇವಾಗ. ನೋಡಿ, ಇದನ್ನು ಬೂರಾ ಸಕ್ಕರೆ ಅಂತಾರೆ. ಬೂರಾ ಸಕ್ಕರೆ ಅಂತ ಇದು ನಮಗೆ ದೊಡ್ಡ ದೊಡ್ಡ ಹೋಲ್ಸೇಲ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಎಲ್ಲ ಐಟಮು ಸಿಗುತ್ತಲ್ವ, ಆ ಐಟಮಲ್ಲಿ ಸಿಗುತ್ತೆ. ಇದು ತುಂಬ ಹಾಕ್ಕೋಬಾರ್ದು, ತುಂಬ ಹಾಕ್ಕೊಂಡ್ರೆ ನಮಗೆ ಗಟ್ಟಿ ಆಗಿಬಿಡುತ್ತೆ. ಇದನ್ನು ನಾನೊಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡಾಗ ನಮ್ಗೆ ಏನಾಗುತ್ತೆ ಅಂದರೆ ಲಾಡುನ ನಮಗೆ ಒಡೆಯೋದಿಲ್ಲ, ಲಾಡು ಚೆನ್ನಾಗಿ ಕಟ್ಟಕ್ಕೆ ಬರುತ್ತೆ. ನೋಡಿ ಯಾವ ಥರ ಕಟ್ಟಕ್ಕೆ ಬರುತ್ತೆ ಅಂತೇಳಿ ಈ ಥರ ನಾವು ಕಟ್ಕೋಬೋದು. ನಮಗೆ ಕಟ್ಟಿದಾಗ ನಮ್ಗೆ ಬೂಂದಿ ಎಲ್ಲ ಒಡ್ಕೊಂಡು ಆಚೆ ಬರೋದಿಲ್ಲ, ಈ ಥರ ಸ್ಟಿಪ್ಪಾಗಿರುತ್ತೆ. ನೋಡಿ, ಈ ಥರ ಗೋಡಂಬಿನ ಇಟ್ಕೊಂಡು ಲಾಡುನ ಒಂದೊಂದನ್ನೇ ಕಟ್ಕೊಳ್ತಾ ಇದ್ದೀವಿ. ಈ ಥರ ನಮ್ಮ ಅಂಗೈಯಲ್ಲಿ ನೋಡಿ ನಿಮಗೆ ಕಾಣ್ತಿದೆ ಅಲ್ವಾ. ನೋಡಿ, ಈ ಥರ ಕೈನ ಬಟ್ಲು ಥರ ಮಾಡ್ಕೋಬೇಕು. ಈ ಅಂಗೈಯಲ್ಲಿ ನಾವು ಪ್ರೆಸ್ ಮಾಡಿಕೊಂಡು ಉಂಡೆ ಮಾಡ್ಕೋಬೇಕಾಗುತ್ತೆ. ಈ ಥರ ಎಲ್ಲ ಉಂಡೆ ಮಾಡ್ಕೊಳ್ಳೋಣ. ಉಂಡೆ ಮಾಡಿಕೊಂಡ್ರೆ ಸರಿ ರೆಡಿ ಆಗುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಿಳಿಸ್ಬಿಟ್ಟು ನಮಗೆ ನಮಗೆ ಇನ್ನೂ ಎರಡು ಚಾನಲ್ ಇದೆ, ಆ ಚಾನಲ್ಗೂ ನಮಗೆ ಸಪೋರ್ಟ್ ಮಾಡಿ. ಇಂದಿರಾ ಮನೆ ಅಡಿಗೆ ಮತ್ತು Indira Indrani vlogs channel, Indrani Indira vlogs channel ಇದೆ, ಅದಕ್ಕೂ ಸಪೋರ್ಟ್ ಮಾಡಿ. ಮತ್ತು ಮತ್ತೊಂದು ದೇವ್ರ ವಾಕ್ಯದ ಚಾನಲ್ನ ಓಪನ್ ಮಾಡ್ತಿದ್ದೀನಿ, ಅದಕ್ಕೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಬೂಂದಿ ನೋಡಿ ಯಾವ ಥರ, ಲಾಡು ನೋಡಿ ಯಾವ ಥರ ಕ್ರಿಸ್ಪಿ, ಇದು ಜ್ಯೂಸಿ ಜ್ಯೂಸಿ ಆಗಿದೆ ಅಂತೇಳಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.